ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಶ್ರಾವಣ ಮಾಸದಲ್ಲಿ ಬರ್ತಕ್ಕಂಥ ನಾಗರ ಪಂಚಮಿಯ ಶುಭಾಶಯಗಳನ್ನು ತಿಳಿಸ್ತಾ, ಕನ್ನಡ ನಾಡಿನಲ್ಲಿ ನಾಗರ ಪಂಚಮಿ ಹೆಣ್ಣು ಮಕ್ಕಳಿಗೆ, ತಾಯಂದಿರಿಗೆ ಅತ್ಯಂತ ಪ್ರಿಯವಾದಂತಹ ಹಬ್ಬ. ಇಂತಹ ಒಂದು ಹಬ್ಬವನ್ನು ಎಲ್ಲ ಕನ್ನಡ ನಾಡಿನ ತಾಯಂದಿರು ಬಹಳ ಸಂತೋಷ, ಸಂಭ್ರಮ, ಸಡಗರದಿಂದ ಆಚರಣೆಯನ್ನು ಮಾಡ್ತಕ್ಕಂಥದ್ದು ಒಂದು ಪದ್ಧತಿ. ಇಂತಹ ಒಂದು ಆ ನಾಗರ ಪಂಚಮಿಯನ್ನು ಕುರಿತಾಗಿ ಒಂದು ಸುಂದರವಾದ ಪದ್ಯವನ್ನ ಒಬ್ಬ ಕವಿಗಳು ಬಹಳ ಸುಂದರವಾಗಿ ಬರೆದಿದ್ದಾರೆ. ನಾಗರ ಪಂಚಮಿ ನಾಡ ಹಬ್ಬ ನಾರಿಗೆ, ವಾರಿಗೆ ಗೆಳತ್ಯಾರು ಬರ್ತಾರ ತವರೂರಿಗೆ. ಈ ಹಬ್ಬ ಎಂಥ ಹಬ್ಬ ಅಂತಂದ್ರ ನಾಡ ಹಬ್ಬ. ಕನ್ನಡ ನಾಡು ನುಡಿ ಇರ್ತಕ್ಕಂಥ ಒಂದು ಪ್ರದೇಶದೊಳಗ ಬಹಳಷ್ಟು ಸಡಗರ ಸಂಭ್ರಮದಿಂದ ಆಚರಣೆಯನ್ನ ಮಾಡ್ತಕ್ಕಂಥ ಹಬ್ಬ. ಈ ಹಬ್ಬಕ್ಕ ತವರು ಮನೆಗೆ ಆ ಒಂದು ಗಂಡನ ಮನೆಯಿಂದ ಹೆಣ್ಣು ಮಕ್ಕಳು ಬಂದು ತಾಯಿಯ ಜೊತೆ ಅತ್ಯಂತ ಸಂತೋಷ ಸಂಭ್ರಮದಿಂದ ಈ ಒಂದು ಹಬ್ಬವನ್ನ ಆಚರಣೆ ಮಾಡ್ತಕ್ಕಂಥದ್ದು ಅಂತಕ್ಕಂಥದ್ದು ಬರೀತಾರೆ. ಹೆಣ್ಣು ಮಕ್ಕಳು ಬಂದರ ಹರುಷ ಊರಿಗೆ, ಕೂಡಿ ಮಾತನಾಡುವ ಹಂಬಲ ಗೆಳತ್ಯಾರಿಗೆ, ಉಣಿಸೋದು ಉಡಿಸೋದು ಪ್ರೀತಿ ಹಡೆದ ತಾಯಿಗೆ, ಮನೆಯ ದೇವತೆ ಬಂದಂಗ ಬಳಗದವರಿಗೆ. ತವರು ಮನೆಗೆ ಹೆಣ್ಣು ಮಗಳು ಬಂದ್ರು ಅಂತಂದ್ರ ನಮ್ಮ ಒಂದು ಸನಾತನ ಪರಂಪರೆ ಯಾವ ರೀತಿ ಆ ತಾಯಿಯನ್ನ ಕಾಣ್ತಾರ ಅಂತಕ್ಕಂಥದ್ದನ್ನ. ಹೆಣ್ಣು ಮಕ್ಕಳು ತವರಿಗೆ ಬಂದ್ರಪ್ಪ ಅಂತಂದ್ರ ಅವರು ವಾರಿಗೆ ಗೆಳತಿಯರಿಗೆ ಬಹಳಷ್ಟು ಸಂಭ್ರಮ. ಯಾಕಂದ್ರ ಆ ಗೆಳೆತನದೊಳಗ ಅನೇಕ ರೀತಿಯ ಒಂದು ಸುಖ ದುಃಖಗಳನ್ನು ಹಂಚಿಕೊಳ್ತಕ್ಕಂಥ ಒಂದು ಪರಂಪರೆ ಆ ಗೆಳತಿಯರಿಗೆ ಬರ್ತೈತಿ. ಇನ್ನ ಹಡೆದಂತ ತಾಯಿಗೆ ಬಂದಂತ ಮಗಳನ್ನ ಪ್ರೀತಿಯಿಂದ ಉಣಿಸಿ ತಿನಿಸಿ ಅವಳ ಒಂದು ಯೋಗಕ್ಷೇಮವನ್ನು ವಿಚಾರಣೆ ಮಾಡ್ತಕ್ಕಂಥದ್ದು ತಾಯಿಯ ಒಂದು ಕೆಲಸ ಆಗಿರ್ತೈತಿ. ಇನ್ನ ಮನಿ ಬಳಗದವ್ರಿಗೆ ಏನಪ್ಪಾ ಅಂದ್ರ ತವರು ಮನೆಗೆ ಹೆಣ್ಣು ಮಗಳು ಬಂದ್ಲ ಅಂದ್ರ ನಮ್ಮ ಮನೆಯ ಭಾಗ್ಯಲಕ್ಷ್ಮಿ ಮನೆಗೆ ಬಂದಂಗ ಅಂತಕ್ಕಂಥ ಒಂದು ಭಾವನೆ ಆ ಒಂದು ತವರು ಮನೆಯ ಬಳಗದವರಿಗಿರ್ತತಿ ಅಂತಕ್ಕಂಥದ್ದು. ಮದುವ್ಯಾನ ಮಡಿಶೀರಿ ಉಡುವ ಆಶೆ ಪಂಚಮಿಗೆ, ನಮ್ಮ ಒಡೆಯನ ಪ್ರೀತಿ ಬಾಳ ಈ ಮಡಿಗೆ, ಜೋಕಾಲಿ ಆಡುತ್ತ ಜೀಕ ಹೊಡೆಯುವೆ ಮುಗಿಲಿಗೆ, ಮಂಗಳ ಲೋಕವ ಮುಟ್ಟಿ ಬಂದಂಗ ನಾರಿಗೆ. ಇನ್ನು ಹಬ್ಬ ಹೆಂಗ ಆಚರಣೆ ಮಾಡ್ತಾರಂತಂದ್ರ ಮದುವ್ಯಾಗ ಹಾಕ್ಸಿರ್ತಕ್ಕಂಥ ರೇಷ್ಮಿ ಸೀರೆ, ಆ ಮಡಿ ಸೀರೆಯನ್ನ ಏನ್ ಮಾಡ್ತಾರಂದ್ರ ಈ ಒಂದು ನಾಗರ ಪಂಚಮಿಯ ಸಂದರ್ಭದೊಳಗ ಎಲ್ಲ ಹೆಣ್ಣು ಮಕ್ಕಳು ತೆಗೆದು ಉಟ್ಕೊಂತಾರ. ಆ ಒಂದು ಮಡಿ ಸೀರಿ ಮ್ಯಾಲ ಆ ಒಂದು ತಾಯಿಯ ತಾಯಿಯನ್ನು ಕೈ ಹಿಡಿದಿರ್ತಕ್ಕಂಥ ಆಕೆಯ ಗಂಡ ಬಹಳಷ್ಟು ಪ್ರೀತಿ ಇರ್ತಾನ ಅಂತಕ್ಕಂಥದ್ದು. ಇಂತಹ ಮಡಿ ಸೀರೆಯನ್ನು ಉಟ್ಟುಕೊಂಡು ಜೋಕಾಲಿ ಆಡ್ಕೊಂತ ಏನ್ ಮಾಡ್ತಾರಂದ್ರ ಆ ತವರು ಮನೆಯೊಳಗ ಅತ್ಯಂತ ಸಂಭ್ರಮದಿಂದ ಈ ಒಂದು ಹಬ್ಬವನ್ನ ಆಚರಣೆ ಮಾಡ್ತಾರ. ಇನ್ನ ಅಳ್ಳಿಟ್ಟು ತಂಬಿಟ್ಟು ಉಂಡಿ ಉಸುಳಿ ದೇವರಿಗೆ, ಹಂಗ ನೂಲಿನ ಹಾರ ಹಾಕಿ ಎಡೆಯ ಮುಡುಪಿಗೆ, ಎಲ್ಲರ ಹೆಸರು ಹೇಳಿ ಹಾಲ ಹೊಯ್ಯುವೆ ದೇವರಿಗೆ, ಮುಕ್ತಿ ಕೊಡುವಂತ ವರವ ಬೇಡುವೆ ನಾಗದೇವನಿಗೆ ಅಂತ. ಅಂದ್ರ ನಾವು ಹಬ್ಬದ ದಿವಸದೊಳಗ ಏನೇನು ಮಾಡ್ತೀವಿ ಮನೆಯೊಳಗ ಸಿಹಿ ಪದಾರ್ಥಗಳು, ಅಳ್ಳಿಟ್ಟು ತಂಬಿಟ್ಟು ಉರುಂಡಿ ಉಸುಳಿ ಎಲ್ಲವನ್ನ ನಾವೇನ್ ಮಾಡ್ತೇವಂದ್ರ ನಾಗಪ್ಪನಿಗೆ ಆ ಒಂದು ಎಡೆಯನ್ನ ಮಾಡ್ತೇವೆ. ಹಂಗ ನೂಲಿನ ಹಾರವನ್ನ ಹಾಕಿ ಏನ್ ಮಾಡ್ತೇವಂದ್ರ ಮನೆಯಲ್ಲಿರ್ತಕ್ಕಂಥ ಎಲ್ಲರ ಹೆಸರನ್ನ ಹೇಳಿ ನಾಗಪ್ಪನಿಗೆ ಹಾಲನ್ನು ಎರಿತೀವಿ ಅಂತಕ್ಕಂಥದ್ದು. ಕಡೆಯ ಸೋಮಾರ ಬಸವಣ್ಣನ ಜಾತ್ರೆಗೆ ಪಂಚಮಿ ಕೂಡ ಬಂತು ಮುಗಿಸಿ ಹೋಗುವೆ ಊರಿಗೆ, ಮಾಳವಾಡ ಮಲ್ಲಯ್ಯ ಸ್ವಾಮಿ ಪದವು ನಾರಿಗೆ, ನಾಡ ನಾರಿಯರ ಕರೆತರಲಿ ತವರಿಗೆ. ಹಿಂಗ ಆ ಶ್ರಾವಣ ಮಾಸದೊಳಗ ನಾಲ್ಕನೇ ಸೋಮವಾರ ಅನೇಕ ದೇವಸ್ಥಾನಗಳಲ್ಲಿ ಅನೇಕ ಬಸವಣ್ಣನ ಜಾತ್ರೆಗಳು ಸಹಿತ ಆಗ್ತಾವ. ಪಂಚಮಿ ಹಬ್ಬ ಮಾಡಾಕ ಬಂದ ಹೆಣ್ಮಗಳು ಏನ್ ಮಾಡ್ತಾಳಂದ್ರ ತನ್ನ ಗಂಡನಿಗೆ ಹೇಳ್ತಾಳ, ಪಂಚಮಿಗೆ ಮುಗಿಸ್ಕೊಂಡು ಆ ಕಡೆ ಸೋಮವಾರದ ಬಸವಣ್ಣನ ಜಾತ್ರೆ ಮುಗಿಸ್ಕೊಂಡ ನಾನು ಗಂಡನ ಮನೆಗೆ ಬರ್ತೇನೆ ಅಂತಕ್ಕಂಥ ಒಂದು ಆಶೆಯನ್ನ ವ್ಯಕ್ತಪಡಿಸುವಂತ ಒಂದು ಪದ್ಧತಿ ಐತಿ. ಹೀಗಾಗಿ ತವರು ಮನೆಗೆ ಹೆಣ್ಮಕ್ಳು ಬಂದ್ರು ಅಂತಂದ್ರ ಗಂಡನ ಮನೆಗೆ ಹೋಗಾಕ ಬಹಳಷ್ಟು ಏನಾಗತ್ತಂದ್ರ ತೊಂದರೆ. ತೊಂದರೆ ಅಂತಂದ್ರ ಪ್ರೀತಿಯಿಂದ ಏನ ಮಾಡ್ತಾರಂತಂದ್ರ ಆ ತವರು ಮನೆಯ ಪ್ರೀತಿಯನ್ನ ಉಂಡು ಉಟ್ಟು ನಲಿದು ಆ ಎಲ್ಲ ಒಂದು ಪ್ರೀತಿಯನ್ನ ತವರು ಮನೆಯೊಳಗ ಕಾಣುವಂತದ್ದಾಗೈತಿ ಅಂತಕ್ಕಂಥದ್ದು. ಆದ್ದರಿಂದ ಮಾಳವಾಡ ಮಲ್ಲಯ್ಯ ಸ್ವಾಮಿ ಪದವು ನಾರಿಗೆ, ನಾಡ ನಾರಿಯರ ಕರೆತರಲಿ ತವರಿಗೆ ಅಂತಕ್ಕಂಥದ್ದು. ಇಂತಹ ಒಂದು ಅತ್ಯಂತ ಪ್ರಸಿದ್ಧವಾದಂತಹ ನಾಡ ಹೆಣ್ಣು ಮಕ್ಕಳ ತಾಯಂದಿರ ಹಬ್ಬವಾಗಿರ್ತಕ್ಕಂಥ ಈ ನಾಗರ ಪಂಚಮಿಯ ಸುಸಂದರ್ಭದೊಳಗ ನಾವು ಈ ಒಂದು ಪದ್ಯವನ್ನ ಮೆಲುಕು ಹಾಕುವುದರ ಮುಖಾಂತರವಾಗಿ ನಾಡಿನ ಎಲ್ಲ ಸಮಸ್ತ ನಾರಿಯರು ತಾಯಂದಿರು ತಮ್ಮ ಎಲ್ಲ ಒಂದು ಜೀವನದಲ್ಲಿ ಬರ್ತಕ್ಕಂಥ ದುಃಖ ದುಮ್ಮಾನಗಳನ್ನ, ಅನೇಕ ತೊಂದರೆ ತಾಪತ್ರಯಗಳನ್ನ ದೂರ ಮಾಡಿಕೊಂಡು ಆ ನಾಗದೇವನಿಗೆ ತಮ್ಮ ಜೀವನದೊಳಗೆ ಎಂದೂ ಸಹಿತ ವಿಷಗಳಿಗೆ ಪ್ರಾಪ್ತ ಆಗದೇ ಇರ್ಲಿ ಅಂತಕ್ಕಂಥ ಭಾವನೆಯಿಂದ ಅವರು ಆ ನಾಗ ದೇವನಿಗೆ ಒಂದು ಹಾರೈಕೆಯ ಮುಖಾಂತರವಾಗಿ ಮನೆಯಲ್ಲಿರ್ತಕ್ಕಂಥ ಎಲ್ಲರ ಹೆಸರನ್ನು ಹೇಳುವುದರ ಮುಖಾಂತರವಾಗಿ ತಾವು ಹಾಲನ್ನು ಎರೆದು ತನ್ನ ವಿಷದ ಪ್ರಭಾವವನ್ನು ಕಡಿಮೆ ಮಾಡಿ ನಮ್ಮ ಜೀವನದೊಳಗೆ ಒಳ್ಳೆಯದನ್ನ ಮಾಡುವಂತಕ್ಕಂಥ ಒಂದು ಭಾವನೆಯಿಂದ ಬೇಡಿಕೊಳ್ತಕ್ಕಂಥ ಹಬ್ಬ. ಈ ಒಂದು ಹಬ್ಬ ನಮ್ಮ ನಿಮ್ಮೆಲ್ಲರಿಗೆ ಒಳ್ಳೆಯದನ್ನ ಮಾಡಲಿ ಅಂತ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.